ನಮಸ್ಕಾರ. ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಅಧ್ಯಕ್ಷರಾಗಿರೋ K. Jayaprakash Hegde ಅವರ ಅವಧಿಯ ಕೊನೆ ದಿನ ಇವತ್ತು. ಬಹಳ ಸವಾಲಿನ ಕೆಲಸ ಆಗಿದ್ದ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ವರದಿಯನ್ನ ಸಲ್ಲಿಕೆ ಮಾಡೋದ್ರ ಮುಖಾಂತರವಾಗಿ ತಮ್ಮ ಅವಧಿಯ ಕೊನೆಯ ದಿನವನ್ನ ಅವರು ಮುಕ್ತಾಯ ಮಾಡ್ತಿದ್ದಾರೆ. ಏನಿತ್ತು ಸವಾಲುಗಳು, ಈ ವರದಿಯಲ್ಲಿ ಏನಿತ್ತು, ಈ ಎಲ್ಲ ವಿಚಾರಗಳನ್ನ ಇವತ್ತು ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಈ ವಿಶೇಷ ಸಂದರ್ಶನದಲ್ಲಿ ಅವ್ರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ, ಸ್ವಾಗತ.
ನಮಸ್ತೆ.
ಹಿಂದೆ ಕರೆಕ್ಟ್ 2 ವರ್ಷದ ಹಿಂದೆ ನೀವು ನಮ್ಗೊಂದು ಸಂದರ್ಶನ ಕೊಟ್ಟಿದ್ರಿ. ಅದರಲ್ಲಿ ಹೇಳಿದ್ರಿ, ನಾನು ಅಧಿಕಾರ ಅವಧಿಯನ್ನ ಮುಗಿಸಿ ಹೋಗೋ ಕೊನೆ ದಿನದ ಒಳಗಾಗಿ ವರದಿ ಸಲ್ಲಿಕೆ ಮಾಡ್ತೀನಿ ಅಂತ. ಅದೇ ರೀತಿ ವರದಿ ಸಲ್ಲಿಕೆ ಮಾಡ್ತಿದ್ದೀರಿ. ಸ್ವಲ್ಪ ತಡವಾಯ್ತು ಅಂತ ಅನ್ಸುತ್ತಾ? ಏನ್ ಪ್ರತಿಕ್ರಿಯಿಸ್ತೀರಿ?
ತಡವಾಯಿತು ಅಂದ್ರೆ ಅಲ್ಲಿ ತಾಂತ್ರಿಕ ಸಮಸ್ಯೆಗಳೆಲ್ಲ ಇತ್ತು, ಅದರಿಂದ ಸ್ವಲ್ಪ ತಡ ಆಯಿತು. ಹಿಂದಿನ ಆಯೋಗದವರು ಮಾನ್ಯ ಕಾಂತರಾಜ್ ಅವರು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಅಂದು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗಿದ್ದರು. ಅವರು ಈ ಒಂದು ಸಮೀಕ್ಷೆಯನ್ನು ಮಾಡಲಿಕ್ಕೆ ಕೊಟ್ಟಿದ್ದು. ಅದರಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ ಇರುವಂಥದ್ದು ಒಂದು 54 ಕ್ವಶನೇಸ್ ಅನ್ನು ಕೊಟ್ಟಿದ್ದರು. ಅದರಲ್ಲಿ ಒಂದು ಜಾತಿಯ ಬಗ್ಗೆ ಮಾಹಿತಿ ಬಂದಿದೆ. ಹಾಗಾಗಿ ಅದರಿಂದ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೂ ಸಹ ತುಂಬ ಸಹಾಯ ಆಗಲಿಕ್ಕಿದೆ, ಸೌಲಭ್ಯಗಳನ್ನು ಒದಗಿಸುವಾಗ.
ನೀವು ವರದಿ ಸಲ್ಲಿಕೆ ಮಾಡೋದಕ್ಕೆ ಈ ಕೊನೆಯ ದಿನವನ್ನು ಯಾಕೆ ಆಯ್ಕೆ, ನಿಮ್ಮ ಆಯ್ಕೆನಾ ಇದು?
ನಮಗೆ ಅಂದರೆ ಹಿಂದೆ ಇದನ್ನ ದತ್ತಾಂಶವನ್ನು ಸಂಗ್ರಹ ಮಾಡಿದ್ದು ಮಾನ್ಯ ಕಾಂತರಾಜ್ ಅವರು ಇದ್ದಾಗ ಪ್ರತಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ಅಧಿಕಾರಿಗಳು, ಶಿಕ್ಷಕರು ಎಲ್ಲ ಇದರ ಬಗ್ಗೆ ಬಹಳಷ್ಟು ಕಷ್ಟವನ್ನು ಪಟ್ಟಿದ್ದಾರೆ ಸಂಗ್ರಹ ಮಾಡಲಿಕ್ಕೆ. ಅದೆಲ್ಲ ಆಗುವ ಸಂದರ್ಭದಲ್ಲಿ ಅವರೊಂದು ವರದಿಯನ್ನು ಬರೆದಿದ್ದರು. ಆ ವರದಿ ಬರೆದದ್ರಲ್ಲಿ ಅಂದಿನ ಮೆಂಬರ್ ಸೆಕ್ರೆಟರಿ ಸಹಿ ಮಾಡಿರಲಿಲ್ಲ ಅನ್ನೋದು ಲೀಗಲ್ ಪ್ರಾಬ್ಲಮ್ ಇತ್ತು. ನಂತರ ಸರ್ಕಾರ ನಮಗೊಂದು ಪತ್ರವನ್ನು ಬರೆದರು. ನಾವು ಅವ್ರಿಗೆ ಕೇಳಿದ್ವಿ ಏನು ಮಾಡಬೇಕು ಅಂತ. ಆ ದತ್ತಾಂಶವನ್ನು ಉಪಯೋಗ ಮಾಡಿ ಇನ್ನೊಂದು ವರದಿಯನ್ನು ತಾವು ಬರೆದು ಕೊಡಿ ಅಂತ ನಾವು ಅದಕ್ಕೆ it took some time, ಸ್ವಲ್ಪ ಸಮಯ ಬೇಕು.
ಸಿಂಧುತ್ವದ ಪ್ರಶ್ನೆ ಅಂತ ಬಂದಾಗ ನೀವೇ ಹೇಳಿದ್ರಿ ಕಾಂತರಾಜ್ ಅವರು ಸಂಗ್ರಹಿಸಿರೋ ದತ್ತಾಂಶ ಅದನ್ನ ಆಧರಿಸಿ ನಾವು ವರದಿ ಸಿದ್ಧಪಡಿಸಿದೀವಿ ಅಂತ. ಬಹುತೇಕ 5 ವರ್ಷಗಳ ಗ್ಯಾಪ್ ಕೂಡ ಇಲ್ಲಿ ನಮ್ಗೆ ಕಾಣುತ್ತೆ. ಈಗ ಜನಸಂಖ್ಯೆಯಲ್ಲೂ ಏರಿಳಿತ ಆಗಿರುತ್ತೆ. ಹಾಗಾಗಿ ಸಿಂಧುತ್ವದ ಪ್ರಶ್ನೆ ಬಂದ್ರೆ ಲೀಗಲ್ ಆಗಿ ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯಿಸ್ಬೋದು ತಾವು?
ಈಗ ಸೆನ್ಸಸ್ ರಿಪೋರ್ಟ್ ಲಾಸ್ಟ್ ಟೈಮ್ ಮಾಡಿದ್ದು ಯಾವಾಗ? 2011.
ಹೌದು, 20.
ಅದರ ಆಧಾರದ ಮೇಲೆ ಇವತ್ತು ನಡೀತಾ ಇರುವಂಥದ್ದು. ಅದರಿಂದ ಅದರ ನಂತರ 2015ರಲ್ಲಿ ಆಗಿದೆ ಅಂತ ಸ್ವಲ್ಪ ಪ್ರೊಜೆಕ್ಷನ್ ಕೊಟ್ಟರೆ ಆಗ್ತದೆ. ಈಗ ತೀರ್ಮಾನ ತಗೊಳ್ಳುವಾಗ ನೆಕ್ಸ್ಟ್ ಸರ್ವೆ ಆಗುವ ಮುಂಚೆ ಒಂದು ಆಧಾರ ಬೇಕಲ್ಲ, ಅದಕ್ಕೂ ಇದು ಸರಿಯಾಗಿದೆ. ಮುಂದಿನ ದಿನಗಳಲ್ಲಿ ಅದು 10 ವರ್ಷದ ನಂತರ ಪುನಃ ರಿವ್ಯೂ ಮಾಡಬೇಕಂತ ಇದ್ರೆ ಸರ್ಕಾರ ಇನ್ನೊಂದ್ಸಲಿ ಮಾಡಿಸೋದಾ ಅಥವಾ ಇದನ್ನ ರಿವ್ಯೂ ಮಾಡೋದು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಓಕೆ, 54 ಅಂಶಗಳಲ್ಲಿ ಜಾತಿ ಕೂಡ ಒಂದಂಶ ಅಂತ ಹೇಳ್ತಾ ಇದ್ದೀನಿ. 53 ಬೇರೆ ಬೇರೆ ಅಂಶಗಳಿದೆ ಅಂತ. ಪ್ರಮುಖವಾಗಿ ಹಿಂದುಳಿದ ವರ್ಗಗಳಿಗೆ ಅನುಕೂಲವಾಗುವ ಅಂಶಗಳು ಯಾವ್ದಿದೆ ಈ ಅಂಶಗಳಲ್ಲಿ?
ನಾವು ವರದಿಯನ್ನ ಸರ್ಕಾರಕ್ಕೆ ಕೊಡ್ತೇವೆ, ಮಾಹಿತಿಯನ್ನ ಸಾರ್ವಜನಿಕವಾಗಿ ಹೇಳಲಿಕ್ಕೆ ನಮಗೆ ಅಧಿಕಾರ ಇಲ್ಲ, ಕೇವಲ ಸರ್ಕಾರ ಹೇಳ್ಬೋದು.
ನಾನು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀನಿ.
ಹಾ
ನೀವು ಒಂದ್ ಕ್ವಶನೇರನ್ನ ಮಾಡಿ ಅದನ್ನ ದತ್ತಾಂಶ ಸಂಗ್ರಹಿಸಿದ್ದೀರಲ್ಲ?
ಹಾ ಈಗ ದತ್ತಾಂಶ ಸಂಗ್ರಹ ಮಾಡುವಾಗ ಈಗ ಅವರ ಜಾತಿದು ಬಂದಿದ್ರಿಂದ ಮೀಸಲಾತಿ ಸೌಲಭ್ಯ ಒದಗಿಸುವಾಗ ಯಾವ್ಯಾವ ಜಾತಿ ಎಷ್ಟು ಸಂಖ್ಯೆ ಇದ್ದಾರೆ ಅದು ಬರ್ತದೆ ಅದರಲ್ಲಿ.
ಹ್ಮ್ ಹ್ಮ್
ಮತ್ತೆ ಅವರ ಶೈಕ್ಷಣಿಕ ಗುಣಮಟ್ಟ, ಸಾಮಾಜಿಕ ಸ್ಥಿತಿಗತಿಗಳ ಬಗ್ಗೆ ಎಲ್ಲ ಬಂದಿದೆ.
ಓಕೆ.
ಅದ್ರ ಮುಖೇನ ಸರ್ಕಾರಗಳ ನಾವು ವರದಿಯನ್ನು ಬರ್ಲಿಕ್ಕೆ ಸಾಧ್ಯ ಮತ್ತು ಸರ್ಕಾರ ತೀರ್ಮಾನ ತಗೊಳ್ಳಿಕ್ಕೂ ಆಗ್ತದೆ.
ಈಗ 1993 ಕೇಂದ್ರ ಸರ್ಕಾರದ ಹಿಂದುಳಿದ ವರ್ಗದ ಕಾಯ್ದೆ, ಅದರ ಮೂಲ ಕಾಯ್ದೆಯಲ್ಲಿ ಏನ್ ಹೇಳುತ್ತೆ, ಪ್ರತಿ 10 ವರ್ಷಗಳಿಗೊಮ್ಮೆ ಇದರ ಮರುಪರಿಶೀಲನೆ ಅಗತ್ಯ ಅಂತ ಹೇಳುತ್ತೆ. ಇಲ್ಲಿ ಪ್ರೊಫೆಸರ್ ರವಿವರ್ಮ ಕುಮಾರ್ ಕಮಿಟಿ ಕೂಡ ಅದನ್ನೇ ಹೇಳುತ್ತೆ ಅಂತ ಅನ್ಕೊಂಡಿದ್ದೀನಿ. ಆ ತರದಕ್ಕೆ ಏನಾದ್ರೂ ಅವಕಾಶ ಇದೆಯಾ ನಿಮ್ಮ ಈ ರಿಪೋರ್ಟ್ ನಲ್ಲಿ?
ಮಾಡ್ಬೋದು. ಈಗ 10 ವರ್ಷ ಆಗಿಲ್ಲ, ನಂತರ ಈಗ ಸರ್ಕಾರ ಇನ್ನೊಂದು ತೀರ್ಮಾನವನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇದು ಸರ್ಕಾರಕ್ಕೆ ಬಿಟ್ಟಂಥದ್ದು ಅದನ್ನು
ನೀವೀಗ ವರದಿ ಕೊಟ್ಟಿದ್ದೀರಲ್ಲ, ಅಂದ್ರೆ ಮಾಡಬಹುದಾದ ಅಂಶಗಳಿದೆಯಾ? ನೀವು ಅಂಶ ಏನ್ ಡಿಸ್ಕ್ಲೋಸ್ ಮಾಡೋದು ಬೇಡ, ಬಟ್ ಈ ತರದ ಈಗ ಏನ್ ಹೇಳುತ್ತೆ, ಯಾರು ಹಿಂದುಳಿದ ವರ್ಗದ ಪಟ್ಟಿಯಿಂದ ಹೊರಗಡೆ ಬಂದಿರ್ತಾರೆ, ಅನರ್ಹ ಆಗಿರ್ತಾರೆ, ಅಂತವ್ರನ್ನ ತೆಗಿಬೇಕು ಮತ್ತೆ ಯಾರು ಸೇರಿಸ್ಬೇಕು, ಆ ತರದೊಂದು ಪರಿಶೀಲನೆ ಅಗತ್ಯ ಅಂತ.
ಆಗುತ್ತೆ.
ನೀವೀಗ ಕೊಟ್ಟಿರೋ ರಿಪೋರ್ಟ್ ಮೂಲಕ ಆ ತರದೊಂದು ಸಾಧ್ಯತೆ ಇದೆಯಾ?
ನಾವು ಸರ್ಕಾರಕ್ಕೆ ಏನಿದ್ರು ಸರ್ಕಾರಕ್ಕೆ ಕೊಡ್ತೇವೆ, ಅದರ ಆಧಾರದ ಮೇಲೆ ಸರ್ಕಾರ ತೀರ್ಮಾನ ತಗೊಳ್ತೇವೆ ಬಿಟ್ಟರೆ ನಾವು ತೆಗ್ದಿದ್ದೇವೆ, ಹಾಕಿದ್ದೇವೆ, ಯಾವುದನ್ನು ಹಾಕಿದ್ದೇವೆ, ತೆಗ್ದಿದ್ದೇವೆ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಓಕೆ. ಅಲ್ಲ, ಆ ಪರಿಶೀಲನೆ ಅಗತ್ಯ ಇದೆ ಈಗ ಹಿಂದುಳಿದ.
ಪರಿಶೀಲನೆ ಅಗತ್ಯ ಇದೆ.
ಓಕೆ.
ಯಾಕಂದ್ರೆ ಒಂದು ಹಂತಕ್ಕೆ ಅವರಿಗೆ ಶೈಕ್ಷಣಿಕ ಗುಣಮಟ್ಟ ಮೇಲೆ ಹೋಗಿದ್ರೆ, ಸಾಮಾಜಿಕವಾಗಿ ಅವರು ಮುಂದುವರೆದಿದ್ರೆ ಅವರು ಮೀಸಲಾತಿ ಪಟ್ಟಿಯಲ್ಲಿ ಬರುವಂತ ಅಗತ್ಯ ಇದೆಯಾ ಅಂತ ಚರ್ಚೆ ಆಗ್ಬೇಕು.
ಹ್ಮ್ ಹ್ಮ್ ಓಕೆ.
ಕೆಲವರು ಇನ್ನೂ ಮೀಸಲಾತಿ ಪಟ್ಟಿಯಲ್ಲಿ ಬಾರದೇ ಇದ್ದಂಥ ಜಾತಿಗಳು ಎಷ್ಟೋ ಇತ್ತು, ಅವರಿಗೆ ಮೀಸಲಾತಿ ಪಟ್ಟಿಯಲ್ಲಿ ಬಂದ್ರೆ ಅವರ ಮಕ್ಕಳಿಗೆ ಸಹಾಯ ಆಗ್ತದೆ ಅನ್ನೋದು ಗೊತ್ತಿಲ್ಲ.
ಹಾ. ಅದನ್ನ ನೀವು ನಮ್ಮ ಹತ್ರ ಹೇಳಿದ್ರಿ, ಸುಮಾರು ಅವತ್ತೇ ಹೇಳಿದ್ರಿ, ಬಹಳಷ್ಟು ಸಮುದಾಯಗಳು ಮೀಸಲಾತಿ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ಅವರಿಗೆ, ಪಟ್ಟಿಯಿಂದ ಹೊರಗಡೆ ಇದ್ದಾರೆ ಅಂತ.
ಹೌದು, ಅವತ್ತೇ ಹೇಳಿದೆ ನಾನು. ಅದನ್ನೆಲ್ಲ ಗುರುತಿಸುವ ಪ್ರಯತ್ನವನ್ನು ಮಾಡಿದ್ದೇವೆ ನಾವು.
ಇದ್ರಲ್ಲಾಗಿದೆ.
ಹೌದು,
ಅದನ್ನೊಂದು ನಿರೀಕ್ಷೆ ಇಟ್ಕೊಳ್ಬೋದಾ ನಾವು?
ಖಂಡಿತ.
ಓಕೆ. ಅದರ ಜೊತೆಗೆ ನೀವು ಹೇಳಿದ್ರಿ ಕೆಲವು ಮೇಲ್ಜಾತಿಗಳು ಈ ಪಟ್ಟಿ ಒಳಗೆ ಸೇರೋಕೆ ಪ್ರಯತ್ನ, ಅದು ಉದಾಹರಣೆಗೆ ಪಂಚಮಸಾಲಿ, ಅದ್ರದ್ದು ಹೋರಾಟ ಗೊತ್ತೇ, ಮಧ್ಯಂತರ ವರದಿ ಕೂಡ ಸಲ್ಲಿಕೆ ಮಾಡಿದ್ರಿ, ಅದರ ಸಂಪೂರ್ಣ ರಿವ್ಯೂ ಅಗತ್ಯ ಸಂಪೂರ್ಣವಾಗಿ ಅಂತ. ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ ತಾವು?
ಈಗಾಗಲೇ ಅವರು ಇದ್ದಾರೆ.
ಹ್ಮ್
3Bಯಲ್ಲಿ ಮೀಸಲಾತಿ ಪಟ್ಟಿಯಲ್ಲಿ ವೀರಶೈವ ಲಿಂಗಾಯತರ ಎಂಟೈರ್ ಸಬ್ ಕಾಸ್ಟ್ ಇದೆ, ಎಲ್ಲ ಉಪಜಾತಿಗಳಿದೆ. ಯಾಕಂದ್ರೆ ರವಿವರ್ಮ ಕುಮಾರ್ ಅವರು ಅದು ಬೇರೆ ಬೇರೆ ಪ್ರವರ್ಗದಲ್ಲಿದ್ದಂಥ ಸಂದರ್ಭದಲ್ಲಿ ಎರಡು ಸರ್ಕಾರ ಒಂದು ತೀರ್ಮಾನವನ್ನು ತಗೊಂಡು ಎಲ್ಲದನ್ನ 3Bಗೆ ತಂತು. ಅವರು 2A ಯಲ್ಲಿದ್ದರು, ಬೇರೆ ಬೇರೆ ಕಡೆಯಲ್ಲಿದ್ದರು.
ಹ್ಮ್
ಆ ಸಂದರ್ಭದಲ್ಲಿ ರವಿವರ್ಮ ಕುಮಾರ್ ಒಂದು ಮಾತನ್ನು ಹೇಳ್ತಾರೆ, ವೀರಶೈವ ಲಿಂಗಾಯತ್ ಇನ್ ಎಂಟೈರಿಟಿ ಅಂತ.
ಓಕೆ.
ಅದರಿಂದ ಎಲ್ಲ ಉಪಜಾತಿಗಳು ಅದರ ಕೆಳಗೆ ಬಂದಾದ್ರಿಂದ ಅಲ್ಲಿ ಬೇರೆಯವರಿಗೆ ಅವ್ರಿಗೂ ಸಮಸ್ಯೆ ಬರೋದಿಲ್ಲ, ಬೇರೆಯವ್ರಿಗೂ ಸಮಸ್ಯೆ ಬರೋದಿಲ್ಲ.
ಹ್ಮ್. ಈಗ ಆಯೋಗದ ಅಧ್ಯಕ್ಷರಾಗಿ ಅಂದ್ರೆ ರಾಜಕೀಯದವರು ಆಗಿದ್ದಾರೆ, ರಾಜಕೀಯೇತರನು ಆಗಿದ್ದಾರೆ. ಈಗ ವೆಂಕಟಸ್ವಾಮಿ ಇರ್ಬೋದು, ಚಿನ್ನಪ್ಪ ರೆಡ್ಡಿ ಅವ್ರದ್ದು ಆಯೋಗದ್ದು ಬಹುತೇಕ ನಾವು ಅಡಾಪ್ಟ್ ಮಾಡ್ಕೊಂಡಿರೋದು. ಅದರಲ್ಲಿ 2A 3rd A 3A 3B ಇರ್ಲಿಲ್ಲ ಅಂತಿದೆ, ಆಮೇಲೆ ಸೇರಿಸ್ಕೊಂಡಿದ್ದು ರಾಜಕೀಯ ಕಾರಣಕ್ಕಾಗಿ ಅನ್ನೋದಿದೆ. ಹಾವನೂರು ವರದಿ ಇದೆ, ವೆಂಕಟಸ್ವಾಮಿ ಅವ್ರದ್ದಿದೆ, ಅಥವಾ ನಾಗಣ್ಣಗೌಡ್ರು ಈ ತರದಿದೆ. ಯಾಕೆ ಸರ್ಕಾರ ಸಂಪೂರ್ಣವಾಗಿ ವರದಿನ ಅಕ್ಸೆಪ್ಟ್ ಮಾಡಿ ಅದನ್ನ ಮಾಡೋದಿಲ್ಲ ಅಂತ ಅನ್ಸುತ್ತೆ? ನೀವು ಕಂಡುಕೊಂಡಿದ್ದೇನೆ ಇಲ್ಲಿ ತನಕ?
ಕೆಲವೊಮ್ಮೆ ಅವರಿಗೆ ಈ ವೆಂಕಟಸ್ವಾಮಿ ರಿಪೋರ್ಟ್ನಲ್ಲಿ, ಆಗ ಮಾನ್ಯ ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿ ಆಗಿದ್ದರು, ಅಲ್ಲಿ ಅದು ಬಂದ ಕೂಡಲೇ ಗೊಂದಲ ಶುರುವಾಯಿತು, ಪ್ರತಿಭಟನೆ ಶುರುವಾಯಿತು. ಅದಕ್ಕೋಸ್ಕರ ಅದನ್ನು ಅವ್ರು ಅಕ್ಸೆಪ್ಟ್ ಮಾಡಲಿಲ್ಲ. ಆದರೆ ಹೊಸ ಎರಡು ಪ್ರವರ್ಗವನ್ನು ಸೇರಿಸಿದ್ರು, 3A 3B ಸೇರಿಸಿದ್ರು.
ಹೌದು.
ಅದರಲ್ಲಿ 3Aಯಲ್ಲಿ ಒಕ್ಕಲಿಗರು ಮತ್ತು ಇತರ ಜಾತಿಗಳು, 3Bಯಲ್ಲಿ ವೀರಶೈವ ಲಿಂಗಾಯತರು ಮತ್ತು ಇತರ ಜಾತಿಗಳನ್ನು, ಉಪಜಾತಿಯನ್ನು, ಬಂಟರನ್ನು ಸೇರಿ
ಆ ಬಂಟ್ರ ಮೀಸಲಾತಿನೇ ಬೇಡ ಅಂತ ಹೇಳಿದ್ರು.
ಕ್ರಿಶ್ಚಿಯನ್ಸ್ ಹಿಂದೆ ಒಂದು ಅಫಿಡವಿಟ್ ಅನ್ನು ಹಾಕಿದ್ರಂತ ಕೇಳಿ, ಅದನ್ನು ರವೀಂದ್ರ ಕುಮಾರ್ ಹತ್ರ ಚರ್ಚೆ ಮಾಡುವಾಗ ಅವ್ರು ಹೇಳಿದರು ನನಗೆ, ಅದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟರು.
ಹ್ಮ್ ಹ್ಮ್.
ಆದರೆ ನಂತರದ ಅವತ್ತು ಬೇಡ ಅಂತ ಹೇಳಿದರು.
ಓಕೆ. ಹ್ಮ್.
ಆದರೆ ನಂತರದ ದಿನಗಳಲ್ಲಿ ಎಲ್ಲ ಜಾತಿಯಲ್ಲೂ ಬಡವರಿದ್ದಾರೆ, ಬಂಟರಲ್ಲೂ ಬಡವರಿದ್ದಾರೆ.
ಓಕೆ.
ಹಾಗಾಗಿ ಅಲ್ಲಿ ಕೆಲವು ಬೇಡಿಕೆಗಳು ಬಂದದ್ರಿಂದ ಅದನ್ನು ಸೇರಿಸಿದ್ದಾರೆ.
ಓಕೆ. ಅಂದ್ರೆ ಜಾತಿ ಆಧಾರಿತ ಮೀಸಲಾತಿಗಿರೋ ವೇದಿಕೆ ಅಲ್ಲ ಇದು. ಇದೊಂದು ಸಾಂವಿಧಾನಿಕ ಸಂಸ್ಥೆ, ಹಿಂದುಳಿದ ವರ್ಗಗಳ ಅಭಿವೃದ್ಧಿಗೆ ಅಂತಾನೆ ಇರೋದ್ರಿಂದ ಎಲ್ಲರನ್ನ ತಂದು ಇಲ್ಲಿ ಗುಂಪು ಹಾಕೋದಕ್ಕೆ ಅಥವಾ ಆ ಮೂಲಕ ಅಭಿವೃದ್ಧಿ ಮಾಡೋದಕ್ಕೆ ಎಷ್ಟು ಕಾರ್ಯಸಾಧು
ಆಗ್ತದೆ. ಇದರಲ್ಲಿ ನಾವು ಯಾವ ರೀತಿಯಲ್ಲಿ ಲೆಕ್ಕ ಹಾಕ್ಬೇಕಂದ್ರೆ, ಸಾಮಾಜಿಕವಾಗಿ ಹಿಂದುಳಿದವರು ಯಾರು, ಜಾತಿ ಅಲ್ಲ, ಯಾವ ಜಾತಿ ಆದ್ರೂ ಸಹ ಸಾಮಾಜಿಕವಾಗಿ ಯಾರು ಹಿಂದುಳಿದಿದ್ದಾರೆ, ಶೈಕ್ಷಣಿಕವಾಗಿ ಯಾರು ಹಿಂದುಳಿದಿದ್ದಾರೆ, ಅವರನ್ನು ಗುರುತಿಸುವಂತ ಕೆಲಸ ಆಗ್ಬೇಕಾಗ್ತದೆ.
ಹ್ಮ್. ಓಕೆ.
ಈಗ ಮೊನ್ನೆ ಕೇಂದ್ರ ಸರ್ಕಾರದಲ್ಲಿ EWS ಅನ್ನು ತಂದರು. ಯಾಕಂದ್ರೆ ಮುಂದುವರೆದ ವರ್ಗದಲ್ಲೂ ಬಡವರಿದ್ದಾರೆ, ಅವರಿಗೆ ಸಹಾಯ ಇಲ್ಲ ಆಗ್ಲಿ ಅಂತ ತಂದಿದ್ದಾರೆ.
ಹ್ಮ್. ಓಕೆ.
ಅದರಿಂದ ಎಲ್ಲಾ ಜಾತಿಯಲ್ಲೂ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದವರಿದ್ದಾರೆ. ಅಂದ್ರೆ ಎಲ್ಲರಿಗೂ ಒಂದೇ ರೀತಿ ಗೌರವ ಸಿಗೋದಿಲ್ಲ ಸಮಾಜದಲ್ಲಿ.
ಆದ್ರೆ ಅತಿ ಹಿಂದುಳಿದವರದ್ದು ಒಂದು ಒಕ್ಕೋರಲ್ದಿದೆ, ಅವರು ಈ ತರದ ಕಮ್ಯುನಿಟಿಗಳನ್ನ ಇಲ್ಲಿ ಸೇರಿಸಬಾರ್ದು, ನಮಗ ಅನ್ಯಾಯ ಆಗತ್ತೆ ಅನ್ನೋದು ಅವ್ರದ್ದೊಂದು ವಾದ. ನಿಮ್ಗೆ
ಅವರ ಪ್ರವರ್ಗಕ್ಕೆ ಸೇರಿಸಬಾರ್ದು ಅಂತ, ಅವರಿರುವ ಪ್ರವರ್ಗ ಸೇರಿಸಬಾರ್ದು ಅಂತ ಯಾರು ಹೇಳಿಲ್ಲ.
ಹ್ಮ್ ಹ್ಮ್ ಹ್ಮ್.
ಈಗ ಅವರು ಯಾರು ಹಿಂದುಳಿದವರು, ಈಗ ಅತಿ ಹಿಂದುಳಿದವರು, Backward, more backward and most backward.
Correct correct.
ಅದರಲ್ಲಿ ಅಲ್ಲಿ ಅಲ್ಲಿಗೆ ಬಂದರೆ, ಈಗ ಎರಡು ಹೇಗೆ ಬಂದರೆ ನಮಗೆ ತೊಂದರೆ ಆಗ್ತದೆ ಅನ್ನುವಂಥ ವಿರೋಧ ಇತ್ತು. ಕೆಲವರು ಪ್ರವರ್ಗ ಒಂದಕ್ಕೆ ಬಂದರೆ ನಮಗೆ ತೊಂದರೆ ಆಗ್ತದೆ ಅಂತ.
ಓಕೆ.
ಆ ರೀತಿ ಇದ್ದಾಗ ನಾವು ಯಾವ ಜಾತಿಯನ್ನ ಯಾವ ಪ್ರವರ್ಗಕ್ಕೆ ಸೇರಿಸ್ಬೇಕು ಅಂತ ನೋಡುವಾಗ ಅದನ್ನು ವೆಯ್ಟೇಜ್ ಕೊಡ್ತೇವೆ ನಾವು.
ಸರಿ.
ಆ ವೆಯ್ಟೇಜ್ ಪ್ರಕಾರ ಆಯಾ ಪ್ರವರ್ಗಕ್ಕೆ ಸೇರಿಸ್ತೇವೆ.
ಓಕೆ ಓಕೆ, ಅದನ್ನೆಲ್ಲ ಮಾಡಿದ್ದೀರಿ.
ಇಂಡಿಕೇಟರ್ಸ್ ಇದೆ ಅದಕ್ಕೆಲ್ಲ.
ಈ 4 ವರ್ಷದ ಅವಧಿಯಲ್ಲಿ 20ರಿಂದ ನೀವು 24ರ ತನಕ ಕಂಟಿನ್ಯೂ ಆಗಿದ್ದೀರಿ. ಈ ಅವಧಿಯಲ್ಲಿ ತಾವು ಈ ವರ್ಗಕ್ಕೆ ಮಾಡಿರೋ ಕೆಲಸಗಳು ಅಂತ ತಾವು ನೆನ್ಪು ಮಾಡ್ಕೊಳ್ಳೋದಾದ್ರೆ, ತಾವು ಹೇಳಿದ್ರೆ ಒಂದಷ್ಟು ಸಮುದಾಯ ನಾವು ಗುರುತಿಸ್ತೀವಿ, ಮತ್ತು ಪಂಚಮಸಾಲಿಯನ್ನು ಸೇರಿಸ್ಬೇಕಾದ್ರೂ ಹೇಳಿದ್ರಿ ಒಂದು ವಿಸ್ತಾರವಾದಂತ ಅಧ್ಯಯನದ ಅಗತ್ಯ ಇದೆ ಅಂತ. ಏನು ನೀವು ನಾನು ಮಾಡಿದ್ದೀನಿ ಅಂತ ಹೇಳ್ಕೊಳ್ಬೋದು ಈ ಸಂದರ್ಭದಲ್ಲಿ?
ಮಾಡಿದ್ದನ್ನ ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಸರ್ಕಾರದಿಂದ ಹೊರಗೆ ಬಂದ್ಮೇಲೆ ನಾನು ಅದನ್ನು ವಿಸ್ತಾರವಾಗಿ ಹೇಳಲಿಕ್ಕೆ, ಯಾಕಂದ್ರೆ ಈಗ ನಾನೇನು ಹೇಳಿದ್ರು ಸಹ ಯಾವುದಕ್ಕೂ ಒಂದಕ್ಕೆ ಲಿಂಕ್ ಆಗ್ತದೆ ಅದು. ನಾನು ಇಂಥದ್ದು ಮಾಡಿದ್ದೇನೆ ಅಂತ ಆಮೇಲೆ ನೀವೇ ಎಕ್ಸ್ಪ್ಲೈನ್ ಮಾಡುವಾಗ ಹೇಳ್ತೀರಿ ಜಯಪ್ರಕಾಶ್ ಹೆಗ್ಡೆ ಹೀಗೆ ಮಾಡಿದಾರಂತ. ಅದು ಆ ವ್ಯಾಪ್ತಿ ನನ್ಗೆ ಬರೋದಿಲ್ಲ. ನಮ್ಮ ಕೆಲಸ ಇರುವಂಥದ್ದು ನಾವು ಮಾಡಿದ ರಿಪೋರ್ಟ್ ಅನ್ನು, ಬರೆದ ರಿಪೋರ್ಟ್ ಅನ್ನು ಸರ್ಕಾರ ಕೊಡುವಂಥದ್ದು.
ಓಕೆ
ಸರ್ಕಾರ ಅದರ ಮೇಲೆ ಆಧಾರದ ಮೇಲೆ ತೀರ್ಮಾನ ತಗೊಳ್ತದೆ.
ಓಕೆ. ಈಗ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ವರದಿನ ತಯಾರು ಮಾಡಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡಿದ್ರಲ್ಲ, ಆ ಉದ್ದೇಶ ಈಡೇರಿದೆ ಅಂತ ಅನ್ಸುತ್ತಾ ಈ ವರದಿ ಮುಖಾಂತರ?
ನಮ್ಗೆ ತೃಪ್ತಿ ಇದೆ ಮಾಡಿದ ಕೆಲಸದ. ನೋಡು, ಸರ್ಕಾರ ಅದನ್ನು ಅಕ್ಸೆಪ್ಟ್ ಮಾಡಿದ ಮೇಲೆ ನಮ್ಮ ವ್ಯಕ್ತ ಆಗುತ್ತೆ ನಮ್ಮ ಅಭಿಪ್ರಾಯಗಳೆಲ್ಲ ಇನ್ನೂ ಜಾಸ್ತಿ.
ಓಕೆ. ಕಾಂತರಾಜ್ ಅವ್ರ ವರದಿ ಒಂದು ಕೋಣೆ ಒಳಗಿತ್ತು. ಆ ಕೋಣೆ ತೆಗೆಯೋದಕ್ಕೆ ತಾವು ಹೇಳಿದ್ರಿ ಕೋರ್ಟಿನ ಆದೇಶ ಕೂಡ ಇದೆ, ಸ್ವಲ್ಪ ಕಾಯ್ಬೇಕಾಗತ್ತೆ ಅಂತ ಹೇಳಿದ್ರಿ. ಮತ್ತೆ ಯಾಕೆ ಅವ್ರು ಸಬ್ಮಿಟ್ ಮಾಡಿಲ್ಲ ಅನ್ನೋ ಅಂಶವನ್ನ ನಾವು ಗುರುತಿಸ್ಕೊಳ್ಬೇಕು, ಆ ನಂತರನೇ ನಾನು ಮುಂದುವರಿಯೋದಕ್ಕೆ ಸಾಧ್ಯ ಅಂತ. ಆ ಅಂಶ ಗೊತ್ತಾಯ್ತಾ?
ಅದೇ ಮೆಂಬರ್ ಸೆಕ್ರೆಟರಿ ಸಿಗ್ನೇಚರ್ ಮಾಡಿರ್ಲಿಲ್ಲ ಅನ್ನುವಂಥದ್ದು ಇದೆಯಲ್ಲ, ಅಲ್ಲಿ ನಮ್ಮ ಆಕ್ಟ್ನಲ್ಲಿ ಏನಿದೆ ಅಂದರೆ every order or decision shall be authenticated by the member secretary ಅಂತ, shall be authenticated by the member secretary ಅಂತ.
ಓಕೆ, ಅದೊಂದೇ ಅಂಶ.
ಹಾಗಾಗಿ ಅದು ನಾವು ಒಪಿನಿಯನ್ ಎಲ್ಲ ತಕ್ಕೊಂಡು ತೀರ್ಮಾನಕ್ಕೆ ಬಂದ್ವಿ.
ಓಕೆ. ಈಗ ಜಾತಿ ಅನ್ನೋದನ್ನ ಇಲ್ಲಿ ಪ್ರಸ್ತಾಪ ಮಾಡದೇ ಇದ್ರೂ ಕೂಡ ಯಾಕೆ ಬರೀ ಇದು ಜಾತಿ ಸಮೀಕ್ಷೆ ಅಂತ ಒಂದು ಲೇಬಲ್ ಆಯ್ತು ಮತ್ತು ಬಹಳಷ್ಟು ವಿರೋಧ ಯಾಕೆ ವ್ಯಕ್ತ ಆಯ್ತು ಜಯಪ್ರಕಾಶ್ ಹೆಗ್ಡೆ ಅವರು, ಯಾಕೆ ಅನ್ಸುತ್ತೆ ನಮ್ಗೆ?
ನನಗೂ ಅರ್ಥ ಆಗಲಿಲ್ಲ, ಯಾಕಂದ್ರೆ ಇಷ್ಟವರೆಗೆ ಅದನ್ನು ಯಾರು ಓದೇ ಇಲ್ಲ. ಓದಿದ್ರೆ ಅದರಲ್ಲಿ ತೊಂದರೆ ಇಂತಿಂತ ತಪ್ಪಿದೆ ಅಂತ ಅಭಿಪ್ರಾಯ ಪಡ್ಬೋದು. ಅದನ್ನು ಯಾರು ಓದದೇನೆ ಹೇಗೆ ತಪ್ಪು ಅದರಲ್ಲಿ ಸರಿ ಇಲ್ಲ ಅನ್ನುವಂಥದ್ದು, ಸೈಂಟಿಫಿಕ್ ಇಲ್ಲ ಅನ್ನುವಂಥದ್ದು ಹೇಳ್ತಾರೆ ನನಗೂ ಇನ್ನೂ ಗೊತ್ತಿಲ್ಲ. ಒಂದ್ಸಲ ಅದು ಪಬ್ಲಿಕ್ ಡೊಮೈನಿಗೆ ಬಂದ ಮೇಲೆ ಸರ್ಕಾರ ಒಪ್ಪಿ ಅದನ್ನು ಪಬ್ಲಿಕ್ ಆಗ ವಿರೋಧ ವ್ಯಕ್ತಪಡಿಸ್ಬೋದು, ಸರಿ ತಪ್ಪುಗಳ ಬಗ್ಗೆ ಚರ್ಚೆ ಆಗಲಿ.
ಓಕೆ.
ಅದನ್ನ ಈಗ ಏನೂ ಆಗುತ್ತೆ ಆಗ ಸರಿಪಡಿಸ್ಕೊಳ್ಬೋದು, ಆಗಲೂ ಅವಕಾಶ ಇದೆ ಸರಿಪಡಿಸ್ಕೊಳ್ಳಿಕ್ಕೆ.
ಓಕೆ, ಇದನ್ನ ನೀವು ಹೇಳ್ತಾ ಇದ್ರಿ ಯಾವಾಗ್ಲೂ ಸಬ್ಜೆಕ್ಟ್ ಟು ಜುಡಿಷಿಯಲ್ ರಿವ್ಯೂ ನಮ್ಮ ಎಲ್ಲಾ ರಿಪೋರ್ಟ್ಗಳು ಅಂತ ಹೇಳ್ತಾ ಇದ್ರಿ.
ಹೌದು
ಅದನ್ನ ಗಮನದಲ್ಲಿ ಇಟ್ಕೊಂಡೆ ಆ ತರದ್ ಏನು ಸಮಸ್ಯೆ ಆಗದ ರೀತಿಯಲ್ಲಿ ವರದಿ ಸಿದ್ಧಪಡಿಸಿದ್ದೀರಾ?
ಹೌದು, ಅದೇ ರೀತಿಯಲ್ಲಿ ನಾವು ವರದಿಯನ್ನು ಸಿದ್ಧಪಡಿಸಿದ್ದೇವೆ.
ಓಕೆ, ಸ್ವಲ್ಪ ಕಡಿಮೆ ಮಾತಾಡ್ತಿದ್ದೀರಾ ವರದಿ ಅಂತ ಬಂದ ಸಂದರ್ಭದಲ್ಲಿ. ನಾನು ಆಗ್ಲೂ ಕೇಳಿದ್ದೆ ನಿಮ್ಗೆ, ಸೋರಿಕೆ ಆಗಿದ ಅಂಶಗಳು ನಮಗೆ ಮಾಧ್ಯಮದವರಿಗೆ ಸಿಕ್ಕಿತ್ತು. ತಾವು ಹೇಳಿದ್ರೆ ಇಲ್ಲ, ನಾನು ಮೆಂಬರ್ಗಳನ್ನ ಭೇಟಿಯಾಗಿದ್ದೆ, ಸೋರಿಕೆ ಆಗಿಲ್ಲ, ತಪ್ಪು ಮಾಹಿತಿ ಅಂತ ಅವ್ರು ಹೇಳಿದ್ರು ಅಂತ. ಆದ್ರೂ ಸೋರಿಕೆ ಅನ್ನೋದು ನಮ್ದೊಂದು ಮೂಲ. ಆ ಅಂಕಿ ಅಂಶಗಳು ಇವತ್ತು ನೀವೇನ್ ಸಲ್ಲಿಕೆ ಮಾಡಿದ್ದೀರಿ, ಆ ಅಂಕಿ ಅಂಶಗಳಿಗೆ ಏನಾದ್ರೂ ಸಾಮ್ಯತೆ ಸಿಕ್ಕರೆ ಹಾಗೆ ಇನ್ನಷ್ಟು ಸ್ವಲ್ಪ ಸಮಸ್ಯೆಗಳು ಎದುರಾಗ್ಬೋದು. ಇದ್ರ ಬಗ್ಗೆ ಏನಾದ್ರೂ ಪ್ರತಿಕ್ರಿಯಿಸ್ತೀರಾ ತಾವು?
ಅಲ್ಲ, ಈಗ ಸರ್ವೆ ಮಾಡಿರುವಂಥದ್ದು ಅಧಿಕಾರಿಗಳು, ಇಂಥ ಜಾತಿ ಅಂತ ಕಳಿಸಿಲ್ಲ. ಜಿಲ್ಲೆ ಅಧಿಕಾರಿಗಳ ನೇತೃತ್ವದಲ್ಲಿ ಇಡೀ ಜಿಲ್ಲೆಯ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಶಿಕ್ಷಕರು ಹೋಗಿ ಮಾಡಿದಂಥದ್ದು. ಅವರಿಗೆ ವೈಯಕ್ತಿಕ ಹಿತಾಸಕ್ತಿ ಏನಿರಲಿಲ್ಲ ಅಲ್ವಾ? ಅವರು ಮನೆ ಮನೆಗೆ ಹೋಗಿ ಇದನ್ನು ಸಂಗ್ರಹ ಮಾಡಿದಂಥದ್ದು. ಆ ಕ್ವಶನೇಸ್ ಮೇಲೆ ಅವ್ರು ಪ್ರಶ್ನೆಯನ್ನ ಕೇಳಿದ್ದಾರೆ, ಆ ಮನೆಯವರು ಉತ್ತರ ಹೇಳಿದ್ದನ್ನು ಬರ್ಕೊಂಡು ಬಂದಿದ್ದಾರೆ.
ಓಕೆ
ಆದ್ರಿಂದ ಅಂತ ಅದೇನು ತಪ್ಪಾಗಿದೆ ಅಂತ ನನಗಂತ ಕಾಣೋದಿಲ್ಲ.
ಓಕೆ, ಯಾವುದೇ ಗಣತಿ ಒಂದು ಪೂರ್ಣ ಚಿತ್ರಣ ಸಿಗಬೇಕು ಅಂದ್ರೆ ಕನಿಷ್ಠ ಒಂದು 80%, 70ರಿಂದ 80% ಆದ್ರೂ ಅದಕ್ಕೆ ಒಳಗೊಳ್ಬೇಕು ಅನ್ನೋದಿದೆ. ಆದ್ರೆ ಈ ಕಾಂತರಾಜ್ ಅವರು ಏನ್ ದತ್ತಾಂಶ ಸಂಗ್ರಹಿಸಿದ್ರು, ನೀವ್ ಇವತ್ತೇನ್ ಸಬ್ಮಿಟ್ ಮಾಡಿದಿರಿ, ಅದರಲ್ಲಿ 80% ಜನಸಂಖ್ಯೆಯನ್ನ ಕವರ್ ಮಾಡಿಲ್ಲ ಅನ್ನೋ ಆರೋಪ ಇದೆ. ಇದ್ರ ಬಗ್ಗೆ ಏನಾದ್ರು ಪ್ರತಿಕ್ರಿಯಿಸ್ತೀರಾ?
ಕವರ್ ಆಗಿದೆ
ಆಗಿದೆ, ಸ್ಪಷ್ಟವಾಗಿ ಹೇಳ್ತೀರಾ ತಾವು ಅದನ್ನ?
ಹಾಗೆ ಸ್ಪಷ್ಟವಾಗಿ ಹೇಳಿ.
ಓಕೆ, ಇನ್ನು ನೀವು ರಾಜಕೀಯ ಹಿನ್ನೆಲೆ, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ತಾವು ನೇಮಕ ಆಗಿದ್ದು, ಈಗ ಕಾಂಗ್ರೆಸ್ ಬಂದ ಮೇಲೆ ಕಂಟಿನ್ಯೂ ಆಗ್ತಾ ಇದ್ದೀರಿ. ಆ ಸಂದರ್ಭದಲ್ಲಿ ಆ ಸರ್ಕಾರಕ್ಕೆ ರಿಪೋರ್ಟ್ ತಗೊಳಕ್ ಇಷ್ಟ ಇರ್ಲಿಲ್ಲ, ಹಾಗಾಗಿ ನೀವು ಸುಮ್ಮನಾದ್ರಿ. ಈ ಸರ್ಕಾರಕ್ಕೆ ರಿಪೋರ್ಟ್ ಅನ್ನ ತೆಗೆದುಕೊಳ್ಳೇಬೇಕಾಗಿದೆ, ಹಾಗಾಗಿ ನೀವು ಕೊಡ್ತಾ ಇದ್ದೀರಿ. ಆ ಕಾರಣಕ್ಕೆ ಆಡಳಿತಾರೂಢ ಸರ್ಕಾರದ ಅಣತಿಯಂತೆ ತಾವು ಕೆಲಸ ಮಾಡ್ತಿದ್ದೀರಿ ಅಂತ ಒಂದ್ ಹಂತಕ್ಕೆ ಅನ್ಸುತ್ತೆ. ಇದ್ರ ಬಗ್ಗೆ ಏನ್ ಸ್ಪಷ್ಟತೆ ಕೊಡ್ತೀರಿ ತಾವು?
ನಾವು ವರದಿಯ ಆಧಾರದ ಮೇಲೆ ರಾಜ್ಯದ ಬೇರೆ ಬೇರೆ ಕಡೆಗೆ ಹೋಗಿದ್ವಿ. ನಾವು ಜನರ ಸಮಸ್ಯೆಗಳನ್ನು ಅರ್ಥಕೊಂಡಿದ್ದೇವೆ. ಒಂದು on the basis of data, ಇನ್ನೊಂದು ನಮ್ಮ ಕಮಿಷನ್ ಟೂರ್ ಮಾಡಿದ ಸಂದರ್ಭದಲ್ಲಿ ಸಿಕ್ಕಿದಂಥ ಮಾಹಿತಿ ಆಧಾರದ ಮೇಲೆ ಮಾಡ್ತೇವೆ ಬಿಟ್ಟರೆ, ಟು ಬಿ ವೆರಿ ಫ್ರ್ಯಾಂಕ್, ಸರ್ಕಾರಗಳು ನಮ್ಮ ಮೇಲೆ ಒತ್ತಡವನ್ನು, ಹಿಂದಿನ ಸರ್ಕಾರ ಆಗಲಿ ಈಗಿನ ಸರ್ಕಾರ ಆಗಲಿ, ಹೀಗೆ ಮಾಡಿ ಅಂತ ಏನು ಹೇಳಿ, ಅದು it's jurisdiction of the privilege of the commission. ಕಮಿಷನ್ನಲ್ಲಿ ಕೂತು ನಾವು ಸದಸ್ಯರು ಮತ್ತು ಮೆಂಬರ್ ಸೆಕ್ರೆಟರಿ ತೀರ್ಮಾನವನ್ನು ಮಾಡಬೇಕು ಬಿಟ್ಟರೆ ಸರ್ಕಾರ ಇಂಟರ್ಫಿಯರ್ ಆಗ್ಲಿಕ್ಕೆ ಆಗೋದಿಲ್ಲ.
ಓಕೆ, ನಿಮ್ದೊಂದು ಮಾತಿದೆ, ತಪ್ಪನ್ನ ತಪ್ಪು ಅಂತ ಹೇಳೋಕ್ಕಾಗದೆ
ತಪ್ಪನ್ನ ತಪ್ಪಂತ ಹೇಳೋದೇ ತಪ್ಪಾದರೆ ನಿರಂತರವಾಗಿ ತಪ್ಪನ್ನು
ಆ ತಪ್ಪನ್ನ ಮಾಡ್ತೀನಿ ಅಂತ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಈ ರಿಪೋರ್ಟ್ ಅನ್ನ ಸಬ್ಮಿಟ್, ಈಗ ಹಾಗೆ ನೋಡೋಕೋದ್ರೆ ನವೆಂಬರ್ ಅಲ್ಲೇ ನಿಮ್ದು ಅವಧಿ ಮುಗಿದು ಹೋಗ್ತಿತ್ತು, ಎಕ್ಸ್ಟೆಂಡ್ ಆಗಿರೋದು. ಯಾಕೆ ಚುನಾವಣೆಗಿಂತ ಮುಂಚೆ ಅದನ್ನ ಸಬ್ಮಿಟ್ ಮಾಡ್ಬೇಕು ಅಂತ ಅನ್ಸ್ಲಿಲ್ಲ? ಅಂತ ತೊಡಕೇನು ಇರ್ಲಿಲ್ಲ, ದತ್ತಾಂಶ ರೆಡಿ ಇತ್ತು, ಅದನ್ನ ನೀವೊಂದು ರಿವ್ಯೂ ಮಾಡಿದ್ರೆ ಸಾಕಾಗಿತ್ತು. ಯಾಕೆ ಮಾಡ್ಲಿಲ್ಲ, ಯಾಕೆ ಮನ್ಸ್ ಮಾಡ್ಲಿಲ್ಲ?
ರಿವೀಲ್ ಮಾಡ್ಲಿಕ್ಕೆ ಬರೋದಿಲ್ಲ ನಮಗೆ. ನಾವು ಸರ್ಕಾರಕ್ಕೆ ಮಾತ್ರ ಕೊಡ್ಲಿಕ್ಕೆ ಬರೋದು ಬಿಟ್ರೆ
ಅದೇ ಸರ್ಕಾರಕ್ಕೆ ಒಂದು ರಿಪೋರ್ಟ್ ಸಲ್ಲಿಕೆ ಮಾಡ್ಬೋದಾಗಿತ್ತಲ್ಲ.
ಅಲ್ಲ, ನಮ್ಗೆ ಸಮಯ ಬೇಕಿತ್ತು. ಎರಡು ಸಲ ಸಮಯ ಕೇಳಿದ್ವಿ, ಸರ್ಕಾರ ಕೊಟ್ಟರು. ನವೆಂಬರ್ 26 ನಮ್ಮದು ಎಂಡ್ ಆಗ್ತಾ ಇತ್ತು 2023ಯಲ್ಲಿ.
ನಮಗೆ ಅದನ್ನ ಸಂಪೂರ್ಣ ಮಾಡಿ, ಯಾಕಂದ್ರೆ it's not a such an easy task. ಎಲ್ಲರೂ ಎಣಿಸಿದಾಗೆ ನಾವು ಕೂತ್ಕೊಂಡು ಬರೀಲಿಕ್ಕೆ ಸಹ ಅದಕ್ಕೆ ವೆಯ್ಟೇಜ್ ಅನ್ನು ಇಂಡಿಕೇಟರ್ಸ್ ಕೊಟ್ಟು, ವೆಯ್ಟೇಜ್ ಕೊಟ್ಟು, ಯಾವ ಯಾವ ಪ್ರಮಾಣದಲ್ಲಿ ಯಾರಿಗೆ ಕೊಡಬೇಕು ಅನ್ನೋದನ್ನ ಕೂತು ಚರ್ಚೆ ಮಾಡಬೇಕಾಗ್ತದೆ. ಅದಕ್ಕೆ ಬಹಳಷ್ಟು ಸಮಯನ ತಗೊಳ್ತದೆ.
ಓಕೆ
ಅದಕ್ಕೋಸ್ಕರ ನಾವು ನವೆಂಬರ್ ಎಂಡಿಂದ ಟೈಮ್ ಕೇಳಿದ್ವಿ, ಜನವರಿ ಎಂಡ್ ಕೊಟ್ಟರು, ಮುಗಿಸ್ಲಿಕ್ಕೆ ಆಗ್ಲಿಲ್ಲ.
ಓಕೆ.
ಪುನಃ ಒಂದು ತಿಂಗಳ ಸಮಯವನ್ನು.
ಅಲ್ಲ, ಈಗಿನ ನಿಮ್ಮ ಸಮಯ ಏನಿದೆ, ಆ ಟೈಮ್ ಲೈನ್ ಏನಿದೆ, ಅದು ಬಹಳ ವೇಗವಾಗಿ ಕೆಲಸ ಮಾಡಿದ್ದೀರಿ. ನಾನು ಕೇಳ್ತಾ ಇರೋದು ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ. ಹಾಗೆ ನೋಡಕ್ ಹೋದ್ರೆ ನಮ್ಮ ರಾಜ್ಯನೇ ಫಸ್ಟ್ ಈ ಸಮೀಕ್ಷೆಯನ್ನ ಮಾಡಿದ್ರೆ ಒಂದು ಬೆಂಚ್ ಮಾರ್ಕ್ ಆಗ್ತಿತ್ತು.
ಖಂಡಿತ ಖಂಡಿತ.
ಬಟ್ ಬಿಹಾರಿಗೆ ಮಾಡಾಗಿದೆ. 1.5 ವರ್ಷದ ಸಮಯದಲ್ಲಿ ಇಡೀ ರಾಜ್ಯದ ಸಂಪೂರ್ಣವಾದ ಜಾತಿ ಗಣತಿಯನ್ನೇ ಮಾಡಿದ್ದಾರೆ. ನೀವು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಇದ್ರ ಬಗ್ಗೆ ಹೆಚ್ಚು ಗಮನ ಹರಿಸ್ಲಿಲ್ಲ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಮಾಡ್ತಿದ್ದೀರಿ ಅಂತ ಅನ್ಸುತ್ತೆ.
ನಾವು ಬಿಜೆಪಿ ಸರ್ಕಾರದ ಸಂದರ್ಭದಲ್ಲೂ ನಾವು ಪತ್ರವನ್ನು ಬರೆದಿತ್ತು ಸರ್ಕಾರಕ್ಕೆ, ಏನ್ ಮಾಡಬೇಕು ನಮಗೆ ಆದೇಶ ಕೊಡಿ.
ಏನ್ ಬಂದಿತ್ತು ಉತ್ತರ?
ಬರಲಿಲ್ಲ.
ಉತ್ತರವೇ ಬರ್ಲಿಲ್ಲ.
ಇಲ್ಲ.
ತಾವು ಹೇಳಿದ್ರಿ ನೀವು ಒತ್ತಡ ನನ್ಗೆ ಬರ್ಲಿಲ್ಲ ಅಂತ. ಪಂಚಮಸಾಲಿ ಮಧ್ಯಂತರ ವರದಿ ಸಲ್ಲಿಕೆ ಮಾಡೋ ಸಂದರ್ಭದಲ್ಲೂ ತರಾತುರಿಯಲ್ಲಿ ಮಾಡಿದ್ರಿ.
ಪಂಚಮಶಾಲಿಯವರು ನಮ್ಮ ಮೇಲೆ ಒತ್ತಡ, ನಮ್ಮ ಹತ್ರ ಬಂದು ಮನವಿಯನ್ನು ಕೊಟ್ಟಿದ್ದಾರೆ ಬಿಟ್ಟರೆ ಒತ್ತಡವನ್ನು ಸರ್ಕಾರದ ಮೇಲೆ ತಂದಿದ್ದಾರೆ.
ಸರ್ಕಾರ ನಿಮ್ಮ ಮೇಲೆ ಒತ್ತಡ ತಂದಿತ್ತಾ?
ಇಲ್ಲ ಇಲ್ಲ, ಅದ್ರ ಬಗ್ಗೆ ಒತ್ತಡವನ್ನು ತಂದಿಲ್ಲ.
ಈ ಗಣತಿಯನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೂ ಅದಕ್ಕೆ ಆಸಕ್ತಿ ಇರ್ಲಿಲ್ಲ ಅಂತ ನಿಮ್ ಪತ್ರಕ್ಕೆ ವಾಪಸ್ ಬರೀಲಿಲ್ಲ ಅಂತಂದ್ರೆ?
ಗೊತ್ತಿಲ್ಲ. ನಾನು ಸರ್ಕಾರದ ಬಗ್ಗೆ ನಾನು ಉತ್ತರವನ್ನು ನೀಡಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಓಕೆ, ಅಲ್ಲ, ಅದೇ ಕಾರಣಕ್ಕೆ ಒಂದು ಗೊಂದಲ ನಮ್ಗೆ ಉಳಿಯುತ್ತೆ. ಯಾಕೆ ಜಯಪ್ರಕಾಶ್ ಹೆಗಡೆ ಅವರು ಇಷ್ಟ ದಿನ ಕಾದ್ರು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕಾಗಿ ಅವ್ರು ಕಾಯ್ತಾ ಇದ್ರ, ಈ ತರದ ಒಂದ್ ಸಣ್ಣ ಅನುಮಾನ ಕಾಡುತ್ತೆ.
ಈಗ ಹಿಂದಿನ ಸರ್ಕಾರ ಇದ್ದಾಗಲೂ ಪತ್ರವನ್ನು ಬರೆದಿತ್ತು, ಈಗಿನ ಸರ್ಕಾರ ಇದ್ದಾಗಲೂ ಪತ್ರವನ್ನು ಬರೆದಿತ್ತು. ಹಿಂದಿನ ಸರ್ಕಾರದಿಂದ ಉತ್ತರ ಬರಲಿಲ್ಲ, ಈಗಿನ ಸರ್ಕಾರದವರು ಬರೆದ್ರು.
ಓಕೆ,
ಆ ದತ್ತಾಂಶದ ಆಧಾರದಲ್ಲಿ ವರದಿಯನ್ನು ಮಾಡಿ ಕಳಿಸಿ ಅಂತ.
ನವೆಂಬರ್ ಅಲ್ಲಿ ಮುಗಿಬೇಕಿತ್ತು. ನಿಮ್ಗೆ ಏನಾದ್ರೂ ಒಂದು ಇತ್ತ ಅಂದ್ರೆ ಸರ್ಕಾರ ಈ ವರದಿಯನ್ನ ರಿಸೀವ್ ಮಾಡ್ಕೊಳ್ದೇ ಇದ್ರೆ ನನ್ ಕೆಲ್ಸ ಅಪೂರ್ಣ ಆಗತ್ತೆ ಅಂತ ಮನ್ಸಲ್ಲಿ ಏನಾದ್ರೂ ಇತ್ತ ತಮ್ಗೆ?
ಈಗ ತಗೊಳ್ತೇನೆ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹಲವಾರು ಬಾರಿ ಹೇಳಿದ್ದರು.
ಹ್ಮ್
ಆದರೆ ಅದರಿಂದ ನಾವು ಪತ್ರವನ್ನು ಕೊಟ್ಟು, ಪತ್ರ ಕೊಟ್ಟಾಗ ಅವರು ನಮಗೆ ಪುನರ್ನೇಮಕ ಮಾಡಿದ್ರಲ್ಲ, ಆಗ ತಗೊಳ್ತಾರೆ ಅನ್ನೋ ಧೈರ್ಯ ಇತ್ತು ನಮಗೆ.
ಹ್ಮ್ ಅಲ್ಲ, ಅದಕ್ಕಿಂತ ಮುಂಚೆ ಒಂದ್ ಬೇಸರ ಇತ್ತ, ನಾನು ಇದನ್ನ ರಿಪೋರ್ಟ್ ಸಬ್ಮಿಟ್ ಮಾಡದೆ ನಾನು ನಿರ್ಗಮಿಸ್ತೀನೋ ಏನೋ, ಆ ಥರದ್ದು ಏನಾದ್ರು ಇತ್ತ ಪ್ರಾಮಾಣಿಕವಾಗಿ? ಅಂದ್ರೆ ನಾನು ನಿಮ್ಮ ರಾಜಕೀಯ ಇತಿಹಾಸವನ್ನ ನೋಡಿದ್ರೆ ನಿಮ್ಗೊಂದು ಬದ್ಧತೆ ಇದೆ. ಸೊ ಏನೋ ಒಂದ್ ಮಾಡ್ಬೇಕು ಅಂತ ಬಂದಾಗ ನಾನು ಅದನ್ನ ಮಾಡದೆ ಹೋದ್ರೆ.
ಒಂದು ಅದೇ ನನಗೆ ಮಾಡದೇ ಇದ್ದಿದ್ರೆ ನೋವು ಇರ್ತಾ ಇತ್ತು. ಈಗ ಮಾಡಿ ಹೋಗೋದ್ರಿಂದ ಖುಷಿಯಲ್ಲಿ ಹೋಗ್ತೀವಿ.
ಓಕೆ.
ಇವತ್ತು ನಮ್ಮ ಆಫೀಸನ್ನ ಡೆಮಿಟ್ ಮಾಡ್ತಾ ಇದ್ದೇವೆ.
ಹ್ಮ್
ಅಧಿಕಾರ ಬಿಟ್ಟು ಹೋಗ್ತಾ ಇದ್ದೇವೆ. ಆಗ ಖುಷಿಯಲ್ಲಿ ಹೋಗ್ತಾ ಇದ್ದೇವೆ, ಯಾಕಂದ್ರೆ ನಮ್ಮ ಕರ್ತವ್ಯವನ್ನು ಪೂರ್ಣ ಮಾಡಿದ್ದೇವೆ.
ಆದ್ರೆ ನಮಗ್ ಬೇಸರ ಇದೆ, ಯಾಕೆಂದ್ರೆ ಈ ಸ್ಥಾನದಲ್ಲಿ ನಿಮ್ಮನ್ನ ನಾಳೆಯಿಂದ ನಾವು ಪ್ರಶ್ನಿಸೋ ಹಾಗಿಲ್ಲ. ನಿರ್ಗಮಿಸ್ತಾ ಇದೀರಿ, ತಾವು ರಿಪೋರ್ಟ್ ಅನ್ನ ಕೊಟ್ಟು ನಿರ್ಗಮಿಸ್ತಾ ಇದ್ದೀರಿ. ಇದ್ರ ಬಗ್ಗೆ ಏನೇ ಆದ್ರೂ ಕೂಡ ನಾಳೆಯಿಂದ ಮಾಜಿ ಆಗ್ಬಿಡ್ತೀರಿ.
ಅಲ್ಲ, ನೀವು ಯಾವ್ದಾದ್ರು ಮಾಹಿತಿ ಬೇಕಾದ್ರೆ ನನ್ನ ಹತ್ರ ಯಾವಾಗಲೂ ಬಂದು ಸಂಪರ್ಕ ಮಾಡ್ಬೋದು, ನಾವು ಉತ್ತರವನ್ನು ಕೊಡ್ತೀನಿ ಅದಕ್ಕೆ.
ಓಕೆ, ಇದೇ ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರ ವರದಿ ಏನ್ ಹೇಳುತ್ತೆ ಅಂತ ಅಂದ್ರೆ, ಆಯೋಗ ಈ ತರದ ಪುನರ್ ಪರಿಶೀಲನೆ ಮಾಡೋ ಸಂದರ್ಭದಲ್ಲಿ ಒಂದು ಅಂಕಿ ಅಂಶ ಬೇಕೇ ಬೇಕು. ಅದು ಜನಗಣತಿ ಮುಖಾಂತರ ನಮಗೆ ಜಾತಿ ಅಂಶಗಳು ಸಿಗೋದಿಲ್ಲ. ಹಾಗಾಗಿ ಈ ತರದ ಸಾಮಾಜಿಕ ಶೈಕ್ಷಣಿಕ ವರದಿ ಮಾಡಿದ್ರೆ ಅದರಿಂದ ಸಾಧ್ಯ ಅಂತ. ಹಾಗಾಗಿ ನೀವಿವತ್ತು ಕೊಟ್ಟಿರೋ ರಿಪೋರ್ಟ್ ಮುಂದಿನ ದಿನಗಳಲ್ಲಿ ಅದು ಪಕ್ಷಾತೀತವಾಗಿ ಯಾವ ಪಕ್ಷವೇ ಅಧಿಕಾರಕ್ಕೆ ಬಂದ್ರು ಈ ವರ್ಗದ ಅಭಿವೃದ್ಧಿಗೆ ಒಂದು ಬೆಂಚ್ ಮಾರ್ಕ್ ಆಗಿ ನಿಲ್ಬೋದಾ?
ಖಂಡಿತ ಇದು ಒಂದು ಬೆಂಚ್ ಮಾರ್ಕ್ ಆಗಿ ನಿಲ್ತದೆ. ಯಾಕಂದ್ರೆ ಈ ಸಮೀಕ್ಷೆಯಿಂದ ರಾಜ್ಯ ಸರ್ಕಾರಕ್ಕೆ ರಾಜ್ಯದಲ್ಲಿರೋ ಪ್ರತಿ ಕುಟುಂಬದ ಎಲ್ಲಾ ಮಾಹಿತಿ ಸಿಕ್ಕಿದೆ. ಅದರಿಂದ ಯಾವುದೇ ಸೌಲಭ್ಯವನ್ನು ಒದಗಿಸ ಅದನ್ನು ನೋಡಿ ಮಾಡ್ಬೋದು ಅವರು.
ಓಕೆ. ಈಗ ರಾಜಕೀಯವಾಗಿ ಹೇಳ್ತಾರೆ ಅಂದ್ರೆ ಹಿಂದುಳಿದ ವರ್ಗಗಳು ಉನ್ನತ ಹುದ್ದೆಯಲ್ಲಿ ಬಹಳ ಕಡಿಮೆ ಸಂಖ್ಯೆಯಲ್ಲಿದೆ ಅಂತ, ಅವೆಲ್ಲವೂ ಈ ರಿಪೋರ್ಟ್ ನಲ್ಲಿ ಇದೆಯಾ ಜಯಪ್ರಕಾಶ್ ಹೆಗ್ಡೆ ಅವರು?
ಇದೆ, ಎಲ್ಲ ಮಾಹಿತಿ ಇದೆ ಇದರಲ್ಲಿ.
ಓಕೆ, ಅಂದ್ರೆ ಒಂದು ಗೊಂದಲಕ್ಕೂ ಈಗ ಮಂಡಲ ಆಯೋಗ ಬಂದ ಸಂದರ್ಭದಲ್ಲಿ ಅವಾಗ್ಲೂ ಒಂದು ಹೋರಾಟ ಆಗಿತ್ತು, ಆತ್ಮಾಹುತಿಗಳೆಲ್ಲ ಆಗಿತ್ತು, ಈಗ್ಲೂ ಅದೇ ಆಗತ್ತಾ?
ಅಂಥದ್ದು ದೊಡ್ಡ, ಯಾಕಂದ್ರೆ ಅವತ್ತು ವಿರೋಧ ಇತ್ತು, ಮೀಸಲಾತಿ ಕೊಡಬಾರ್ದು ಅನ್ನೋ ವಿರೋಧ.
ಇವತ್ತು?
ಇವತ್ತಾಗಿಲ್ಲ, ನಮಗೂ ಕೊಡಿ ಅಂತ ಇರುವಂಥದ್ದು.
ಅಲ್ಲ, ಈ ರಿಪೋರ್ಟ್ ಬಂದ್ರೆ ನಮ್ಮ ಪ್ರಾಧಾನ್ಯತೆ ಕಡಿಮೆ ಆಗತ್ತೆ, ನಮಗಿರೋ ನಮ್ ಸಂಖ್ಯೆ ಏನಿದೆ ಅದನ್ನ ಕಡಿಮೆ ತೋರಿಸಲಾಗಿದೆ ಅಂತ ಜಾತಿ ಆಧಾರದಲ್ಲಿ ಜಾತಿ ಸಂಖ್ಯೆ ನಮ್ಮನ್ನ ಕಡಿಮೆ ತೋರಿಸಲಾಗಿದೆ ಅಂತಾನೆ ಲಿಂಗಾಯತರು ಮತ್ತು ಒಕ್ಕಲಿಗರು ಹೋರಾಟ ನಡೆಸ್ತಿರೋದು, ಅವರು ಸ್ವಾಮೀಜಿಗಳು ಸೇರಿದಂತೆ ಇತರರು.
ಯಾವ್ದ್ರಲ್ಲಿ ಪ್ರಾಧಾನ್ಯತೆ ಆಗುವ ಸಂದರ್ಭ ಇಲ್ಲ ಅಂತ ನನಗೆ ಕಾಣ್ತದೆ. ಯಾಕಂದ್ರೆ ಜಾತಿಯ ಆಧಾರದ ಮೇಲೆ ಹಿಡಿತಾ ಇರುವಂಥದ್ದಲ್ಲ. ಯಾರು ಒಳ್ಳೆ ಕೆಲಸವನ್ನು ಮಾಡ್ತಾರೆ ಅವರಿಗೆ ಆ ಊರಿನಲ್ಲಿ ಸ್ವಲ್ಪ ಸಂಪರ್ಕ ಬೆಳೆಸ್ಕೊಂಡಿರ್ತಾರೆ, ಕೆಲಸವನ್ನು ಮಾಡ್ತಾರೆ. ಬಿಟ್ರೆ ಬರೀ ಜಾತಿಯ ಆಧಾರದಲ್ಲಿ ಎಲ್ಲವೂ ತೀರ್ಮಾನ ಆಗ್ತದೆ ಅಂತ ನಾನಂತೂ ಭಾವಿಸ್ತೇನೆ.
ಓಕೆ, ನಮ್ಗೆ ನೀವು ಸಲ್ಲಿಕೆ ಮಾಡಿರೋ ವರದಿಯಿಂದ ಒಂದು ಯಾವ್ಯಾವ ಸಮುದಾಯಗಳು ಶೈಕ್ಷಣಿಕವಾಗಿ ಎಷ್ಟು ಇದ್ ಮಾಡಿದಾವೆ ಅಥವಾ ಆರ್ಥಿಕವಾಗಿ ಯಾವ ಹಂತದಲ್ಲಿದ್ದಾರೆ, ಸಾಮಾಜಿಕವಾಗಿ ಜೊತೆಗೆ ಜಾತಿ ಸಂಖ್ಯೆಯಲ್ಲಿ ಎಷ್ಟಿದಾವೆ ಅನ್ನೋ ಒಂದು ಅಂಶನೂ ಸಿಗತ್ತಾ ನಮ್ಗೆ?
ಸಿಗುತ್ತೆ,
ಸಿಗತ್ತೆ.
ಸಿಗುತ್ತೆ.
ಓಕೆ, ಆ ಜಾತಿ ಅಂಶ ಸಿಗೋದೇ ಒಂದು ಗೊಂದಲಕ್ಕೆ ಕಾರಣ ಆಗತ್ತೆ ಅನ್ನೋ ಅನುಮಾನ ಇದೆ. ಆ ತರದ ಆಗ್ಬಹುದಾ? ಆ ತರದ ದೊಡ್ಡ ಬದಲಾವಣೆ ಏನಾದ್ರೂ ಕಾಣಿಸ್ತಿದ್ಯಾ ರಿಪೋರ್ಟ್ ಅಲ್ಲಿ?
ಅಲ್ಲ, ನಮ್ಮ ಕರ್ತವ್ಯಕ್ಕೆ ಸರ್ಕಾರ ಕೊಡುವಂಥದ್ದು, ಉಳಿದಂತೆ ಸರ್ಕಾರಕ್ಕೆ ಬಿಟ್ಟಿದ್ದದೆಲ್ಲ. ಈಗ ಗೊಂದಲ ಆಗ್ತದೆ ಅಂತ ಕೆಲವು ಕೆಲಸಗಳನ್ನು ಮಾಡೇ ಈಗ ಮಂಡಲ್ ಕಮಿಷನ್ ಬಂದಾಗ ಅಷ್ಟೊಂದು ಗಲಾಟೆ ಆದರೂ ಯಾರು ವಿರೋಧ ಮಾಡಿದ್ರು ಅವರು ಸಹ ಈಗ ಮೀಸಲಾತಿಯನ್ನು ಕೇಳ್ತಾ ಇದ್ದಾರಲ್ವ.
ಬಟ್ ಆದ್ರೆ 10 ವರ್ಷ ಬೇಕಾಯ್ತು ಅದನ್ನ ರಿಪೋರ್ಟ್ ಇಂಪ್ಲಿಮೆಂಟ್ ಮಾಡೋದಕ್ಕೆ.
ಈಗ ಒಂದು ಹೋರಾಟ 10 ವರ್ಷ ಆದ್ಮೇಲೆ ಒಂಥರ ಮೆಂಟಲಿ ಪ್ರಿಪೇರ್ ಆಗಿರ್ತಾರೆ ಮುಂದೆ ಏನು ಅಂತ.
ಅಲ್ಲ, ಈ ನೀವೀಗ ಸಬ್ಮಿಟ್ ಮಾಡಿದೀರಾ, ಬಟ್ ಇದು ನಮಗೆ ಸಿಗಬೇಕು ಅಂತಂದ್ರೆ ಅದಕ್ಕೆ ಇನ್ನಷ್ಟು ಕಾಯ್ಬೇಕು ಅಂತ ಕೆಲವರು.
ಇನ್ನು ಮುಂದಿನ ಚರ್ಚೆಗಳು ಹೇಗಾಗ್ತದೆ ಅಂತ ನಮಗೆ ಅದು ಕೊಡಿ, ಅವ್ರಿಗೆ ಕೊಡಬೇಡಿ ಅಂತಲ್ಲ, ನಮಗೂ ಕೊಡಿ ಅಂತ ಕೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಬಿಟ್ಟರೆ ಮುಂದಿನ ದಿನಗಳು ಹಾಗೆ ಏನು ಇನ್ನೊಬ್ರಿಗೆ ವಿರೋಧ ಮಾಡೋ ದಿನಗಳು ಹೋಯ್ತೀಗ, ನಮಗೂ ಕೊಡಿ ಅಂತ ಹೇಳೋ ದಿನಗಳು ಮಾತ್ರ ಇನ್ನು ಮುಂದೆ ಇರುವಂಥದ್ದು.
ಹ್ಮ್ ಓಕೆ ಹಾ ಓಕೆ ಓಕೆ, ಅದಕ್ಕೆ ಪುನರ್ ಪರಿಶೀಲನೆ ಅಗತ್ಯ ಇದೆ.
ಪುನರ್ ಅಲ್ಲಿ ಮಾಡ್ಬೋದು, ಯಾವತ್ತೂ ಯಾವುದನ್ನು ಇನ್ಕ್ಲೂಡ್ ಮಾಡ್ಲಿಕ್ಕೆ ಆಗ್ತದ? ಈ ಕಮಿಷನ್ನು ಶಾಶ್ವತ, ಇದಕ್ಕೆ ಕರೆಯೋದೇ ಶಾಶ್ವತ ಆಯೋಗ.
ಹ್ಮ್ ಹ್ಮ್ ಹ್ಮ್
ಇನ್ಕ್ಲೂಷನ್ ಮತ್ತು ಎಕ್ಸ್ಕ್ಲೂಷನ್ ಎರಡೂ ಇದೆ ಇದರಲ್ಲಿ, ಎರಡೂ ಇದೆ.
ಓಕೆ, ಎರಡೂ ಇದೆ. ಎಕ್ಸ್ಕ್ಲೂಷನ್ ಯಾವ್ದ್ರ ಕಡೆಗಿದೆ?
ಯಾವುದು ಫಾರ್ವರ್ಡ್ ಆದ ಕೂಡಲೇ ಎಕ್ಸ್ಕ್ಲೂಡ್ ಮಾಡ್ಬೋದು ಪಟ್ಟಿಯಿಂದ.
ನಿಮ್ ವರದಿಯಲ್ಲಿದೆ,
ಇದೆ, ಆಕ್ಟ್ನಲ್ಲಿದೆ.
ಆಕ್ಟ್ ನಲ್ಲಿದೆ ಮೂಲ.
ಹಾ, ಸಾಕಲ್ವ ಅದು?
ಓಕೆ, ನಿಮ್ ವರದಿಯಲ್ಲಿ ಆ ಥರದ್ದು ಏನಾದ್ರು ಇಂಡಿಕೇಶನ್ಸ್ ಇದೆಯಾ?
ಅಲ್ಲ, ಅದನ್ನು ನಾವು ಸರ್ಕಾರಕ್ಕೆ ಹೇಳಿ ಏನಾದ್ರು ಇದ್ರೆ ಸರ್ಕಾರಕ್ಕೆ ಬರೆದಿದ್ದೇವೆ.
ಓಕೆ,
ಬಟ್ ನಾವು ಅದ್ರ ಬಗ್ಗೆ ಏನು ಮಾತಾಡೋದು
ಈ ರಿಪೋರ್ಟಿನ ಜೊತೆಗೆ ಶಿಫಾರಸ್ ಏನಾದ್ರು ಕಳಿಸಿದ್ದೀರಾ ತಾವು?
ಕಳಿಸಿದ್ದೇವೆ.
ಕಳಿಸಿದ್ದೀರಾ?
ಅಲ್ಲ, ವರದಿ ಬರೆದ್ಮೇಲೆ ಶಿಫಾರಸು ಕಳಿಸ್ಲೇಬೇಕಲ್ವಾ?
ಮಾಡ್ಬೇಕಾದಷ್ಟು. ಓಕೆ ಓಕೆ, ಹಾ, ಆ ಶಿಫಾರಸುಗಳನ್ನ ಏನಾದ್ರು ಹೇಳ್ಬೋದಾ? ಏನು ಡಿಸ್ಕ್ಲೋಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಎಲ್ಲಿಗೆ ಬರೋದಿಲ್ಲ, ಬರೋದಿಲ್ಲ, ಇಲ್ಲ ಇಲ್ಲ,
ಓಕೆ, ಈಗ ದೇವರಾಜ ಅರಸು ಅವರು ಅಥವಾ ಮಂಡಲ್ ಕಮಿಷನ್ನು ಮೀಸಲಾತಿ ಕೊಟ್ಟ ನಂತರ ಧ್ವನಿ ಇಲ್ಲದ ಅನೇಕ ಸಮುದಾಯಗಳಿಗೆ ಧ್ವನಿ ಬಂತು, ಸ್ವಲ್ಪನಾದ್ರೂ ಅವರ ಅಭಿವೃದ್ಧಿ ಆಯ್ತು. ನಿಮ್ಮ ವರದಿಯಿಂದ ನೀವೇ ಹೇಳಿದಾಗೆ ಇನ್ನೂ ಕೂಡ ಮೀಸಲಾತಿ ಪಡ್ಕೊಳಕ್ ಆಗದೆ ಇರೋರು, ಅಭಿವೃದ್ಧಿ ಆಗದೆ ಇರೋರು ಅಭಿವೃದ್ಧಿ ಆಗೋಕ್ ಸಾಧ್ಯ ಇದೆಯಾ?
ಖಂಡಿತ
ಸ್ವಲ್ಪ ವಿವರಿಸ್ಬೋದಾ?
ಇಲ್ಲ. ಅದು ಸರ್ಕಾರ ಈ ಪಟ್ಟಿಯನ್ನು ಬಿಡುಗಡೆ ಮಾಡ್ತದಲ್ಲ, ಮಾಹಿತಿಯನ್ನು, ಅದ್ರ ನಂತರ ನೀವು ಸಿಕ್ಕಿ ನಾನು ಹೇಗೆ ಹೇಳ್ತೇನೆ ಅದ್ರ ಬಗ್ಗೆ.
ಹ್ಮ್ ಓಕೆ, <laughs> ಸರಿ. ಹಾ, ಇದನ್ನ ಇಲ್ಲಿಗೆ ಸೀಮಿತ ಮಾಡೋದಾದ್ರೆ, ನೀವು ಕಳೆದ ಬಾರಿ ನನ್ಗೆ ಹೇಳಿದ್ರಿ ಒಂದ್ 22-23 ಸಮುದಾಯಗಳಿಂದ ನಮ್ಮನ್ನ ಪಟ್ಟಿಗೆ ಸೇರಿಸಿ ಅಂತ ನಮ್ ಬೇಡಿಕೆ ಇದೆ, ನಾವು ಪಬ್ಲಿಕ್ ಮೀಟಿಂಗ್ ಮಾಡ್ತಾ ಇದೀವಿ ಅಂತ. ಅದು ಏನಾಗಿದೆ ಮತ್ತು ಪಂಚಮಸಾಲಿದ ಏನಾಗಿದೆ?
ಪಬ್ಲಿಕ್ ಹಿಯರಿಂಗ್ ಅನ್ನು ಮಾಡಿ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದ್ದೀವಿ. ಕೆಲವನ್ನ ಸೇರಿಸಲಿಕ್ಕೆ, ಕೆಲವು ಅಗತ್ಯ ಇದೆ ಇಲ್ವಾ ಅಂತ ತೀರ್ಮಾನವನ್ನು ತಗೊಂಡು ಸರ್ಕಾರಕ್ಕೆ ಸಲಹೆಯನ್ನು ಕೊಟ್ಟಿದ್ದೇವೆ.
ಓಕೆ.
ಅದೇ ರೀತಿಯಲ್ಲಿ ಪಂಚಮಶಾಲಿ ಅವ್ರದ್ದು ಬರ್ತದೆ. ಎಲ್ಲ ಅದಕ್ಕೆ ಸೆಪರೇಟ್ ಮಾಡಿ ನಾವು ತೀರ್ಮಾನ ತಗೊಳ್ಲಿಕ್ಕಾಗೋದಿಲ್ಲ.
ಹ್ಮ್
ಎಲ್ಲ ಜಾತಿಯಲ್ಲಿಯೂ ಸಹ ಏನೇನಾಗಬೇಕು ಅದ್ರ ಬಗ್ಗೆ ಚರ್ಚೆಯನ್ನು ಮಾಡಿದ್ದೀವಿ.
ಓಕೆ. ಹ್ಮ್
ಇಡೀ ರಾಜ್ಯದಾದ್ಯಂತ ಸುಮಾರು 18-20 ಜಿಲ್ಲೆಗಳಿಗೆ, ಅದರಲ್ಲೂ ಹಳ್ಳಿ ಹಳ್ಳಿಗಳಿಗೆ ಹೋಗಿ ನಾವು ಮನೆ ಮನೆಗೆ ಭೇಟಿಯನ್ನು ಕೊಟ್ಟಿದ್ದೇವೆ.
ಓಕೆ, ಎಷ್ಟು ಪ್ರೆಷರ್ ಇತ್ತು ಜಯಪ್ರಕಾಶ್ ಹೆಗಡೆ ಅವರೇ ನಿಮ್ಗೆ?
ಪ್ರೆಷರ್ ತಕೊಂಡು ಕೆಲಸ ಮಾಡಬಾರ್ದು, ಕೊಟ್ಟ ಜವಾಬ್ದಾರಿಯನ್ನು ನಿಭಾಯಿಸುವಂಥದ್ದು ಮಾತ್ರ ನಮ್ದು ಕೆಲಸ.
ಅಂದ್ರೆ ನಿಮ್ಗೆ ಅನ್ಸ್ಲಿಲ್ವಾ ಪ್ರೆಷರು ಅಂತ?
ಖಂಡಿತ ಇಲ್ಲ.
ಓಕೆ, ಇವತ್ತೆ
ಇದಕ್ಕಿಂತ ಜಾಸ್ತಿ ಪ್ರೆಷರ್ ಅನ್ನು ತಕೊಂಡಾಗಿದೆ ನಾವು.
ಓಕೆ, ಇನ್ನು ನಿಮ್ಮ ವೈಯಕ್ತಿಕ ಅಭಿಪ್ರಾಯ, ಈ ತರದ ಸಾಂವಿಧಾನಿಕ ಸಂಸ್ಥೆಗಳಿಗೆ ನೇಮಕ ಮಾಡೋ ಸಂದರ್ಭದಲ್ಲಿ ರಾಜಕೀಯ ವ್ಯಕ್ತಿಗಳನ್ನ ಹೊರಗಿಡಬೇಕಾ? ಸಾಮಾನ್ಯವಾಗಿ ಇಲ್ಲಾದವರು ನ್ಯಾಯಾಧೀಶರಾಗಿದ್ದವರು ಹೆಚ್ಚು ಆಗಿದ್ದಾರೆ, ನೀವೀಗ ರಾಜಕೀಯ ಹಿನ್ನೆಲೆ ಇದ್ದಾರೆ, ಇನ್ನೊಬ್ರು ಕೂಡ ಆಗಿದ್ರು. ನಿಮ್ಗೆ ಏನ್ ಅನ್ಸುತ್ತೆ ವೈಯಕ್ತಿಕವಾಗಿ? ನೀವು ನಿರ್ಗಮಿಸ್ತಾ ಇದ್ದೀರಿ, ಓಪನ್ ಆಗಿ ಹೇಳೋದಾದ್ರೆ ಯಾವ ಹಿನ್ನೆಲೆ ಇರೋರು ಇಲ್ಲಿಗೆ ಬಂದ್ರೆ ಹೆಚ್ಚು ಸೂಕ್ತ?
ಬದ್ಧತೆ ಇದ್ದವನ್ನು ಕಾಕ್ಬೇಕಾಗ್ತದೆ. ಅವರು ರಾಜಕೀಯ ಹಿನ್ನೆಲೆ ಇದ್ರೂ ಸಹ ಈ ಕುರ್ಚಿಯಲ್ಲಿ ಕೂತಾಗ ಅವರು ಅನ್ಬಯಾಸ್ಡ್ ಆಗಿರ್ಬೇಕಾಗ್ತದೆ. ಈಗ ನಾನು ಯಾರು ಬಂದು ಕೇಳಿದಾಗ ಉತ್ತರವನ್ನು ಹೇಳುವಾಗ ರಾಜಕೀಯ ಪ್ರಶ್ನೆಗಳನ್ನು ಕೇಳಿದ್ದುಂಟು. ನಾ ಈ ಕುರ್ಚಿಯಲ್ಲಿ ಕೂತಿರುವವರೆಗೂ ರಾಜಕೀಯ ಮಾತಾಡೋದಿಲ್ಲ ಅಂತಲೇ ಹೇಳಿದ್ದೆ ನಾನು.
ಹ್ಮ್ ಹ್ಮ್ ಓಕೆ.
ಮುಂದೆ ಅಂತ ಕೇಳಿದ್ರೆ ಗೊತ್ತಿಲ್ಲ ಅಂತ ಹೇಳಿದ್ದೇನೆ.
ಓಕೆ, ಇವತ್ತು ನಾವು ಕೇಳ್ಬೋದು, ಯಾಕೆಂದ್ರೆ ನಿಮ್ಮ ಅವಧಿ ಮುಕ್ತಾಯ ಆಗಿದೆ.
ಇಲ್ಲ, ಇವತ್ತು ಇಲ್ಲ, ಅವಧಿ ಮುಕ್ತಾಯ ಆದ್ಮೇಲೆ ಕೇಳಿ.
ಇವತ್ತು
ಸಾಯಂಕಾಲದವರೆಗೆ ನಾನು ಇನ್ನು ಅಧ್ಯಕ್ಷನಾಗಿ ಇರ್ತೇನೆ ನಾನು.
ಡನ್. ಕೊನೆಯದಾಗಿ ಇಲ್ಲಿ ಇಷ್ಟು ಅಂದ್ರೆ 4 ವರ್ಷದ ನಿಮ್ಮ ಅಧಿಕಾರಾವಧಿ ತೃಪ್ತಿ ತಂದಿದೆ ಅಂತ ಹೇಳ್ತಾ ಇದ್ದೀರಿ. ನಾನು ಏನಾದ್ರೂ ಮಾಡಿದೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ? ಮತ್ತು ಈ ವರದಿ ಜನರಿಗೆ ಯಾವ ರೀತಿ ಉಪಕಾರ ಆಗ್ಬೋದು, ಜನಕ್ಕೆ ಏನ್ ಹೇಳ್ತೀರಿ ತಾವು?
ಇಲ್ಲಿ ತುಂಬ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದವರಿಗೆ ಸಹಾಯ ಮಾಡಿದಂಥದ್ದು ನನಗೆ ತೃಪ್ತಿಯನ್ನು ತಂದಿದೆ. ಪ್ರಾಯಶಃ ಈ ಒಂದು ವರದಿಯಿಂದ ತುಂಬ ಮುಂದಿನ ದಿನಗಳಲ್ಲಿ ತುಂಬ ಜನರಿಗೆ ಸಹಾಯ ಆಗ್ತದೆ ಅಂತ ನನ್ನ ಭಾವನೆ ಇದೆ.
ಓಕೆ.
ನನಗೆ ಮಾತ್ರ ಅಲ್ಲ, ನನ್ನೊಟ್ಟಿಗೆ ಕೆಲಸ ಮಾಡಿದಾರಲ್ಲ ಸದಸ್ಯರು, ಅವರಿಗೂ ಸಹ ಇದೆ ಎಲ್ಲ.
ನಿಮ್ಮ ರಿಪೋರ್ಟ್ ಪಬ್ಲಿಕ್ ಡೊಮೈನ್ಗೆ ಬಂದ್ಮೇಲೆ ಮತ್ತೊಮ್ಮೆ ಚರ್ಚೆಗೆ ಸಿಗೋಣ, ಅದರ ಅಂಶಗಳ ಬಗ್ಗೆ ಖಂಡಿತ
ಖಂಡಿತ ನನಗೆ ಆಗ ಇನ್ನೊಂದ್ಸಲಿ ಚರ್ಚೆ ಮಾಡಬೇಕು ಅಂತ ಇದೆ.
ಖಂಡಿತ. ಇಲ್ಲಿ ತನಕ ನಮ್ಮ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬಹಳಷ್ಟು ಮಾಹಿತಿನ ಹಂಚ್ಕೊಂಡ್ರಿ. ಧನ್ಯವಾದ ತಮಗೆ. ನಮಸ್ಕಾರ.
ನಮಸ್ತೆ.
ಆತ್ಮೀಯರೇ, ಇದಾಗಿತ್ತು ಇವತ್ತಿನ Vartha Bharati ಯ ವಿಶೇಷ ಸಂದರ್ಶನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.